Congratulations.
Thank you
जब भी नहीं इसको. ಆಕ್ಚುಲಿ ಟ್ವಿನ್ಸ್ ನಳಿನಾಗೆ ಆ ಪೋಸ್ಟರ್ ಇವ್ರಿಗೆ ಕೊಟ್ಟಿದ್ರೆ ಕರೆಕ್ಟ್ ಆಗಿತ್ತು.
thank you
Happy evening sir, happy evening ma'am.
thank you ma'am.
Sir, ನಿಮ್ಮ ಹೆಸರು, ನಿಮ್ಮ ಏನು ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳ್ಬೋದಾ?
ನನ್ನ ಹೆಸರು, ನಮ್ಮ ವೈಫ್ ಕಲೆಕ್ಷನ್ ಎಕ್ಸಿಕ್ಯೂಟಿವ್ ಕೆಲಸ ಮಾಡ್ತಾಯಿದ್ದೆ ಮೇಡಮ್.
ಎಷ್ಟು ವರ್ಷ ಆಗಿದೆ ಸರ್ ನಿಮ್ಮ ಮದುವೆ ಆಗಿ?
ಮದುವೆಯಾಗಿ 5 ಇಯರ್ಸ್ ಆಗಿದೆ ಮೇಡಮ್.
5 ಇಯರ್ಸ್.
ಹಾಂ,
5 ಇಯರ್ಸಿಂದ ಫಸ್ಟ್ ಟೈಮ್ ಕನ್ಸೀವ್ ಆಗಿದ್ದೀರಾ sir.
ಹೌದೌದು madam.
Congratulations.
Thank you madam.
Sir, ನಿಮ್ಮ ಫಸ್ಟ್ ಟೈಮ್ ಗರ್ಭಗುಡಿ ಎಂಟ್ರಿ ಆದ್ರಲ್ವಾ, ನಿಮ್ಗೆ ಯಾರು ರೆಫರ್ ಮಾಡಿದ್ರು ಸರ್?
ಮೇಡಮ್, ಬೇರೆ ಕಡೆ ಹೋಗಿದ್ವಿ, ಒಂದು 2 ತಿಂಗಳ ಟ್ರೀಟ್ಮೆಂಟ್ ತೊಗೊಂಡ್ವಿ. ಅಲ್ಲಿ ಯಾಕೆ ನಮಗೆ ಅದು ಇದಾಗಲಿಲ್ಲ. ಆಮೇಲೆ ಯೂಟ್ಯೂಬು ಇದರಿಂದ ನೋಡಿ ಒಬ್ಬ ಫ್ರೆಂಡ್ಸ್ ಹತ್ರನೂ ಹಿಂಗೆ ಅಂತ ಕೇಳಿದಾಗ ಅವ್ರು ಹೇಳಿದರು, ಚೆನ್ನಾಗಿದೆ ಅಲ್ಲಿ ಹೋಗಿ ಅಂದಾಗ ನಾವು ಬಂದಿದ್ದು.
ಫ್ರೆಂಡ್ ಇದರಿಂದ ಬಂದಿದ್ದೀರಾ.
ಹೌದು.
ಓಕೆ, ಇಲ್ಲಿ ಯಾವ ಥರ ಟ್ರೀಟ್ಮೆಂಟನ್ನು ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಸರ್?
ಮೇಡಮ್, IVF ಟ್ರೀಟ್ಮೆಂಟೇ ತೊಗೊಂಡಿದ್ದು. ಬಟ್ ಬಂದ ಚೆನ್ನಾಗಿತ್ತು ಮೇಡಮ್. ಫಸ್ಟೆಲ್ಲ ಟೆಸ್ಟ್ ಮಾಡಿದರು, ಹೇಳಿದ್ರು ಈ ಥರ ಇದೆ, ಈಗ ಈ ಥರ ಮಾಡಿದರೆ ನಿಮಗೆ ಆಗುತ್ತೆ ಅಂತ ಹೇಳಿದರು ಮೇಡಮ್. ಆ ಥರ ಟ್ರೀಟ್ಮೆಂಟ್ ತೊಗೊಂಡ್ವಿ ನಾವು.
ಅಂದರೆ ಇಲ್ಲಿ ಬರೋಕ್ಕಿಂತ ಮುಂಚೆ ಬೇರೆ ಕಡೆ ನೀವು ಎಲ್ಲಿ ತೋರಿಸಿದ್ರಿ ಸರ್?
ಹಾಂ ಮೇಡಮ್, ಅದು ಇದು ಎಣ್ಣೂರು ಅಂತ ಅಲ್ಲಿ ಒಬ್ಬರು ನಮ್ಮ ಫ್ರೆಂಡಲ್ಲಿ ತೋರಿಸಿದ್ರು, ಅವ್ರಿಗೆ ಸಕ್ಸಸ್ ಆಯ್ತು ಅಂದ್ಬಿಟ್ಟು ನಾವು ಹೋದ್ವಿ. ಬಟ್ ಅಲ್ಲಿ ಯಾಕೆ ನಮಗೆ ಅಷ್ಟು ಇದಾಗಲಿಲ್ಲ ಮೇಡಮ್. ಒಂದು 2 ತಿಂಗಳು 3 ತಿಂಗಳು ಹೋದ್ವಿ, ಅಷ್ಟು ನಮಗೆ ಇದಾಗಿಲ್ಲ ಅಂದ್ಬಿಟ್ಟು ಒಂದು 2 ತಿಂಗಳು ಗ್ಯಾಪ್ ಕೊಟ್ಟು ಯೋಚನೆ ಮಾಡಿ ಆಮೇಲೆ ಇಲ್ಲಿ ಬಂದ್ವಿ ಮೇಡಮ್ ನಾವು.
ಮೇಡಮ್, ನಿಮಗೆ ಹೇಗೆ ರೆಸ್ಪಾನ್ಸ್ ಮಾಡಿದ್ರು ಮ್ಯಾಮ್ ಇವತ್ತಿನ ತನಕ ಡೇ ಒನ್ನಿಂದ ನಳಿನಾ ಮ್ಯಾಮ್?
ರೆಸ್ಪಾನ್ಸ್ ಕ್ವಶನೇ ಇಲ್ಲ, ಏನು ಹೇಳಿದ್ರು ಕೇಳ್ತಾರೆ ನಳಿನ. ಅವ್ರ ಹಸ್ಬೆಂಡ್ಗೆ ಎಲ್ಲ ಮೆಡಿಕೇಶನ್ಸ್ ಏನು ಹೇಳೋದ್ರೂ ಅವ್ರಿಗೇನೆ, because ನಳಿನಾಗೇನು ಅಷ್ಟು ಅರ್ಥನೇ ಆಗಲ್ಲ ಎಷ್ಟು ಸತಿ ಹೇಳಿದ್ರು ಅಂತ. They're very good couple, beautifully responding also. First ಅಟೆಂಪ್ಟಲ್ಲೇ conceive ಆಗಿರೋದು ಅಲ್ವಾ ನನ್ನ? Congratulation.
Thank you madam.
First time sir ನೀವು ಗರ್ಭಗುಡಿಗೆ ಎಂಟ್ರಿ ಆದಾಗ ಹೇಗೆ ಅನ್ನಿಸ್ತು ನಿಮಗೆ? ಇಲ್ಲಿ ಒಂದು ಪಾಸಿಟಿವ್ ವೈಬ್ ಸಿಗತ್ತೆ ಅಂತ ಅನ್ನಿಸ್ತಾ ಅಥವಾ ನಿಮ್ಮ ಒಪಿನಿಯನ್ ಏನು ಸರ್?
ಇಲ್ಲ ಮೇಡಮ್, ಬಂದ್ವಿ ಫಸ್ಟ್ ಟೈಮು. ಮೇಡಮ್ ಈ ಥರ ಎಲ್ಲ ಟೆಸ್ಟ್ಗಳು ಬರ್ಕೊಟ್ರು, ಮಾಡಿಸಿದ್ವಿ. ಸೆಕೆಂಡ್ ಟೈಮಿಂದ ಸ್ವಲ್ಪ ಇದಿತ್ತು. ಆಮೇಲೆ ತರ್ಡ್ ಟೈಮೆಲ್ಲ ಬಂದಾಗ ಚೆನ್ನಾಗಿ ಇದಾಯಿತು ಮೇಡಮ್, ನಮಗೂ ಇಲ್ಲ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂತು ಮೇಡಮ್.
ಈಗ ಎಂಬ್ರಿಯೋ ಟ್ರಾನ್ಸ್ಫರ್ ಎಲ್ಲ ಆದಮೇಲೆ ಇಷ್ಟು ಡೇಸ್ ಇಂಜೆಕ್ಷನ್ಸ್ ಅಂತ ಇರುತ್ತೆ. IPL service ಅವ್ರು ಬಂದು ವಿಸಿಟ್ ಮಾಡಿ ಇಂಜೆಕ್ಷನ್ಸ್ ಎಲ್ಲ ಕೊಟ್ಟಿದ್ದಾರೆ.
ಹೌದೌದು
ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ತುಂಬ ಚೆನ್ನಾಗಿ ಅವರೇ ಫೋನ್ ಮಾಡಿಬಿಟ್ಟು ಮೇಡಮ್ ಬರ್ತಾಯಿದ್ದೀವಿ ಈಗ, ಮನೇಲಿದ್ದೀರಾ ಎಲ್ಲಿದ್ದೀರಾ ಕೇಳಿಬಿಟ್ಟು ಅವರೇ ಬಂದುಬಿಟ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ಎಲ್ಲ ಇಂಜೆಕ್ಷನ್ಸ್ ಎಲ್ಲ ಮಾಡಿದರು ಮೇಡಮ್.
ಇನ್ನೊಂದು ಯೋಗ ಅಂತ ಹೇಳಿ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ ನಮ್ಮ ಇದರಲ್ಲಿ ಗರ್ಭಗುಡಿಲಿ, ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಹಾಂ,
ಯೋಗ ಮಾಡ್ತಾ ಇದ್ದೀರಾ ಅಥವಾ ಏನು? ಮಾಡ್ತಾ ಇದ್ದೀವಿ.
ಮಾಡ್ತಾಯಿದ್ದಾರೆ ಮೇಡಮ್.
ಮಾಡ್ತಾ ಅದರಿಂದ ಯೂಸ್ ಆಗ್ತಾ ಇದೆ ಅಂತ ನಿಮ್ಗೆ ಅನ್ನಿಸ್ತಾ ಇದೆಯಾ ಸರ್?
ಹ್ಞೂ
ಯೂಸ್ ಸರ್, ಅಂದರೆ ನಿಮಗೆ ಇಲ್ಲಿ ಫಸ್ಟ್ ಎಂಟ್ರಿ ಆದಾಗಲಿಂದ ಇವತ್ತಿನ ತನಕ ನಿಮ್ಮದು ಗರ್ಭಗುಡಿ ಜರ್ನಿ ಹೇಗಿತ್ತು ಸರ್? ಅದನ್ನ ಶೇರ್ ಮಾಡ್ಕೊಬೋದಾ?
ಮೇಡಮ್, ಅದೇ ಫೆಬ್ರವರಿಯಲ್ಲಿ ಬಂದ್ವಿ. ಬಂದಮೇಲೆ ಎಲ್ಲ ಟೆಸ್ಟ್ಗಳೆಲ್ಲ ಆಯಿತು, ಫೈನಾನ್ಷಿಯಲ್ ಕೌನ್ಸಿಲಿಂಗ್ ಕೊಟ್ಟರು. ಅವಾಗ ನಾವು ಒಂದು ಸ್ವಲ್ಪ ಯೋಚನೆ ಮಾಡಿ ನಮ್ಮದು ಪ್ರಾಬ್ಲಮ್ ಇದ್ದಿದ್ದರಿಂದ ಒಂದು 2 ತಿಂಗಳು ಗ್ಯಾಪ್ ಕೊಟ್ಬಿಟ್ಟು ಮತ್ತೆ ಬಂದ್ವಿ. ಆವಾಗಿಂದ ಚೆನ್ನಾಗಿ ಆಗ್ತಿದೆ ಮೇಡಮ್, ಏನು ತೊಂದರೆ ಇಲ್ಲ, ಎಲ್ಲದಕ್ಕೂ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾಯಿದ್ದಾರೆ, ಚೆನ್ನಾಗಾಗಿದೆ ಮೇಡಮ್.
ಓಕೆ, ಅಂದರೆ ನೀವು ಇಲ್ಲಿ ತನಕ ನೀವು ಸರ್ವಿಸ್ ತಗೊತಾ ಇದ್ದೀರಾ ನಮ್ಮ ಗರ್ಭಗುಡಿ Nagarbhavi ಯಲ್ಲಿ, ಇಲ್ಲಿ ಎಲ್ಲರೂ ನರ್ಸಸ್ ಆಗಿರ್ಬೋದು, ಸ್ಟಾಫ್ ಆಗಿರ್ಬೋದು,
ಹೌದು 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 ಮೇಡಮ್, ಹೌದು. ಸ್ಟಾಫೇ ಆಗಲಿ, ಸ್ಟಾಫ್ ಆಗಿರ್ಬೋದು, ಡಾಕ್ಟ್ರ್ ಆಗಿರ್ಬೋದು, ನರ್ಸ್ ಆಗಿರ್ಬೋದು, ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿದ್ದಾರೆ ಮೇಡಮ್.
ಏನಾದ್ರು ಚೇಂಜಸ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರತ್ತೆ ಅಂತ ಏನಾದ್ರು ಒಂದು ಅನಿಸಿಕೆ ನಿಮ್ಮದು, ಫೀಡ್ಬ್ಯಾಕ್ ಆರ್ ಸಜೆಷನ್ಸ್?
ಇಲ್ಲ, ನಮಗೆ ಆ ಥರ ಯಾವುದೂ ಇಲ್ಲ ಮೇಡಮ್, ಆ ಥರ ಯಾವುದೂ ಇಲ್ಲ ಮೇಡಮ್, ನಮಗೆ ಏನಿಲ್ಲ ಮೇಡಮ್. ಚೆನ್ನಾಗಿ ಎಲ್ಲದಕ್ಕೂ ಈಗ ನಾವು ಏನೇ ಕ್ವಶನ್ ಕೇಳಿದ್ರೆ ಅವ್ರು ಈ ಥರ ಅಲ್ಲ ಈ ಥರ ಅಂತೆಲ್ಲ ಬಿಡಿಸಿ ನೀಟಾಗಿ ಹೇಳೇ ಇದು ಮಾಡಿದ್ದಾರೆ ಮೇಡಮ್ ನಮಗೆ.
ಔಟ್ಸೈಡ್ ಕಪಲ್ಸ್ ತುಂಬ ಕಪಲ್ಸ್ ಇದ್ದಾರೆ, ಈಗ ಮಕ್ಕಳಿಲ್ಲ ಅಲ್ಲಿ ಇಲ್ಲಿ ಬೇರೆ ಕಡೆ ಎಲ್ಲ ತೋರಿಸ್ತಾ ಇರ್ತಾರೆ.
ಹೌದು ಹೌದು ಹೌದು.
ಅಂತ ಕಪಲ್ಸಿಗೆ ನೀವು ಗರ್ಭಗುಡಿ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಈಗ ನಾವು ಫಸ್ಟ್ ಈಗ ನಮ್ಮ ಇದರಲ್ಲೇ ಒಬ್ರು ಇದ್ದಾರೆ ಮೇಡಮ್, ಅವ್ರಿಗೆ ಹೇಳ್ಬೇಕಂತಿದ್ದೀನಿ ನಾನೀಗ. ಬಟ್ ಹೇಳಿರಲಿ ಇಷ್ಟು ದಿನ, ನಾನು ಹೇಳ್ಬೇಕಂತಿದ್ದೀನಿ ಮೇಡಮ್. ಈಗ ಇಲ್ಲಿ ಹೋಗಿ ನಿಮಗೆ 100% ನಿಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳ್ಬೇಕಂತಿದ್ದೀನಿ. ಹೌದು madam.
Congratulation sir, congratulations ma'am, all the
Thank you madam, thank you,
Naveen twins.
best sir.
thank you.